ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ಏನು ಮುಷ್ಕರ ಹಮ್ಮಿಕೊಂಡಿದ್ದೀವಿ, ಕರ್ನಾಟಕದ 6192 ಸಮುದಾಯ ಆರೋಗ್ಯ ಅಧಿಕಾರಿಗಳು ನಮ್ಮ ಬೇಡಿಕೆ ಒಂದೇ, ಕಾನೂನಾತ್ಮಕವಾಗಿ ನಮಗೆ ಸಿಗಬೇಕಾಗಿರೋದು ಇನ್ಕ್ರಿಮೆಂಟು, TOR ಮತ್ತು ಜಾಸ್ ಕಮಿಟಿ. ಸೊ ಈ ಥರ ನಮ್ಮ ಮುಖ್ಯ ಬೇಡಿಕೆಗಳಿದ್ದಾವೆ. 2017ರಿಂದನೂ ಸಹ ನಮಗೆ ಪ್ರತಿ ವರ್ಷ 5% ಇನ್ಕ್ರಿಮೆಂಟ್ ಕೊಡ್ತಾ ಬಂದಿದ್ದಾರೆ. ಹಾಗೆ 3 ವರ್ಷ ಕಂಪ್ಲೀಟ್ ಆದವರಿಗೆ 10% ಲಾಯಲ್ಟಿ ಬೋನಸ್ ಇರುತ್ತೆ. ಸೊ 2020ರವರೆಗೂ ಸಹ ಕೊಟ್ಟಿದ್ದಾರೆ. 2020 21ರಿಂದ 22 23 ಅದರ ನಂತರ ಹೋಲ್ಡ್ ಆಗಿದೆ. ಸೊ ಕೋವಿಡ್ ಟೈಮ್ ಇದ್ದಿದ್ದರಿಂದ ಆವಾಗ ಸ್ವಲ್ಪ ದಿನ ಬಿಟ್ಟು ಅದು ಮಾತುಕತೆ ಮಾಡೋಣ ಅಂತ ಹೇಳಿದರು. ಕೋವಿಡ್ ಇದರಿಂದ ನಾವು ಕೆಲಸ ಕಾರ್ಯದಲ್ಲಿ ನಾವು ಅದರ ಕಡೆ ಕಾನ್ಸಂಟ್ರೇಟ್ ಮಾಡಿದ್ವಿ. ಸೊ ಅದ ನಂತರ ಸ್ವಲ್ಪ ಅಧಿಕಾರಿಗಳು ಚೇಂಜ್ ಆದರು. ಸೊ ಬದಲಾವಣೆ ಆಯ್ತಾ ಬಂತು, ಸ್ವಲ್ಪ ಟೈಮ್ ಕೊಡಿ ಅಂತ. ಅದ ನಂತರ ಕಂಟಿನ್ಯೂಸ್ ಆಗಿ ಈ ವರ್ಷ ಹಲವು ಬೇಡಿಕೆಗಳ ಹಲವು ಸಾರಿ ಮೀಟಿಂಗ್ ಆಗಿದೆ, ಆರೋಗ್ಯ ಮಂತ್ರಿಗಳ ಜೊತೆಗೆ ಆಗಿದೆ, ಅಧಿಕಾರಿಗಳ ಮಟ್ಟದಲ್ಲಾಗಿದೆ, ತುಂಬ ಪತ್ರ ಮುಖೇನ ಎಲ್ಲ ವ್ಯವಹಾರಗಳು ಮುಗ್ದಿದ್ದಾವೆ. ಒಂದೇ ಬೇಡಿಕೆ ನಮ್ಮದು, ನಮಗೆ ತಡೆ ಹಿಡಿದಿರೋ ನಮ್ಮ ಇನ್ಕ್ರಿಮೆಂಟ್ ಏನಿದೆ ಅದನ್ನು ಕೊಡಬೇಕು ಅಂತ. ಇಲ್ಲಿ ಯಾವ ಹೊಸ ಬೇಡಿಕೆಗಳೇನಿಲ್ಲ, ಆಲ್ರೆಡಿ ನಾವು ತಗೊಳ್ತಿದ್ದಂಥ ಇನ್ಕ್ರಿಮೆಂಟನ್ನು ನಿಲ್ಲಿಸಿದ್ದಾರೆ. ಸೊ ಆ ಇನ್ಕ್ರಿಮೆಂಟು ನಮಗೆ ವಾಪಸ್ ಸ್ಟಾರ್ಟ್ ಆಗಬೇಕು, ಕಂಟಿನ್ಯೂಷನ್. ಸೊ ಮುಂದೆ ಹೋಗುವಂಥದ್ದು TOR term response ಅಂತ ರೆಫರೆನ್ಸ್ ಹೇಳ್ತೀವಿ. ನಾವೇನು ಕೆಲಸ ಮಾಡಬೇಕು ಅಂತಿದ್ದೀವಿ, ಆ ಮಾರ್ಗಸೂಚಿ ಕೇಂದ್ರ ಮಾರ್ಗಸೂಚಿ ಇದೆ, ಆ ಗೈಡ್ಲೈನ್ಸ್ ಪ್ರಕಾರ ನಮಗೆ ವರ್ಕ್ ಪ್ಯಾಟರ್ನನ್ನು ಕ್ಲಿಯರ್ ಮಾಡಿಕೊಡ್ಬೇಕು. ಸೊ ಮುಂದೆ ಬಂದು ಜಾಸ್ ಕಮಿಟಿ ಇದೆ, ಜನ ಆರೋಗ್ಯ ಸಮಿತಿ. ಅದೇನೆಂದರೆ ನಮಗೆ ರೂರಲ್ ಸೆಕ್ಟರ್ಗಳಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನು ಡೆವಲಪ್ ಮಾಡಬೇಕಾದ್ರೆ ಅಲ್ಲಿ ಏನು ಮ್ಯಾನೇಜರ್ ರೋಲ್ಸ್ಗಳು ನಡಿಬೇಕು, ಯಾವ ರೀತಿ ಪ್ರೋಗ್ರಾಮ್ ಇಂಪ್ಲಿಮೆಂಟ್ ಮಾಡಬೇಕಂದ್ರೆ ಅಲ್ಲಿ ಪಂಚಾಯತ್ ಅಧ್ಯಕ್ಷರಿಂದ ಹಿಡಿದು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಪಾತ್ರದ ಜೊತೆಗೆ ಸಿಬ್ಬಂದಿಗಳ ಜೊತೆಗೆ ಒಂದು ಕಮಿಟಿ ಇರುತ್ತೆ. ಅಲ್ಲಿ ಏನು ಫೆಸಿಲಿಟೀಸ್ ಬೇಕು, ಫಾರ್ ಎಕ್ಸಾಂಪಲ್ ಬಿಲ್ಡಿಂಗ್ ಇರ್ಬೋದು, ಎಷ್ಟೋ ಕಡೆ ಬಿಲ್ಡಿಂಗ್ಗಳು ಸರಿಯಾಗಿಲ್ಲ. ನಮ್ಮ ಯಾರು ಮಹಿಳಾ ಸಿಬ್ಬಂದಿಗಳಿದ್ದಾರೆ, ಜೊತೆಗೆ ಅಲ್ಲಿ ಬರುವಂಥ ANCಗಳಿರ್ಬೋದು, ಗರ್ಭಿಣಿ ತಾಯಂದರು ಅಥವಾ ಚಿಕ್ಕ ಮಕ್ಕಳು, ಅವರೇನಾದರೂ ಟಾಯ್ಲೆಟಿಂಗ್ ಸಿಸ್ಟಮ್ ಬಂದರೆ ಹ್ಯಾಂಡ್ ವಾಶ್ ಮಾಡಲಿಕ್ಕೆ ಇರ್ಬೋದು, ಅವರಿಗೆ ಮೇನ್ ಬೇಸಿಕ್ ಫೆಸಿಲಿಟೀಸ್ ಸಿಗ್ತಾ ಇಲ್ಲ ಟಾಯ್ಲೆಟ್ದು, ಅದನ್ನು ಇರ್ಬೋದು. ನಮಗೆ ಬೇಕಾದಂಥ ಫಂಡ್ಗಳಿದ್ದಾವೆ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳನ್ನ ಡೆವಲಪ್ ಮಾಡಲಿಕ್ಕೆ, ಆ ಫಂಡ್ಗಳು ಸರಿಯಾಗಿ ಯುಟಿಲೈಸ್ ಆಗ್ತಿಲ್ಲ. ಈ 3 ವರ್ಷದಲ್ಲಂತೂ ತುಂಬ ಅಸ್ತವ್ಯಸ್ತ ಆಗಿದೆ. ಆ ಏನು ಅಸ್ತವ್ಯಸ್ತ ಆಗಿದೆ ವ್ಯವಸ್ಥೆಯನ್ನು ಈ ಸರಿಯಲ್ಲಿ ಸರಿ ಮಾಡಿಕೊಡ್ಬೇಕಂತ ನಮಗೆ ಆರೋಗ್ಯ ಮಂತ್ರಿಗಳಾಗ್ಬೋದು, ಸರ್ಕಾರದ ಮೇಲೆ ಸ್ಪೆಷಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ತುಂಬ ನಂಬಿಕೆ ಇದೆ. ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾರೆ, ಮುಂದಿನ ನಮ್ಮೆಲ್ಲರ ಭವಿಷ್ಯವನ್ನು ನಿರ್ಮಿಸ್ತಾರೆ. ನಾವು ಸಾಹೇಬ್ರ ಜೊತೆಗೆ ಯಾವತ್ತೂ ಇದ್ದೀವಿ, ಮೊದಲಿಂದನೂ ನಾವು ಆರೋಗ್ಯ ಸೇವೆಯನ್ನು ಕೊಡ್ತಾ ಬರ್ತಿದ್ದೀವಿ, ಮುಂದೆನೂ ಇನ್ನೂ ಹೆಚ್ಚೆಚ್ಚು ಅತ್ಯುತ್ತಮ ಆರೋಗ್ಯ ಸೇವೆಯನ್ನು ಕೊಡಲಿಕ್ಕೆ ನಮ್ಮ ಜೊತೆಗೆ ಅವ್ರು ನಿಲ್ತಾರೆ ಅಂತ ಕೇಳ್ಕೊಳ್ತಾ ಇದ್ದೀವಿ. 7,000 ಸಮುದಾಯ ಆರೋಗ್ಯ ಅಧಿಕಾರಿಗಳ ಭವಿಷ್ಯ ಅವ್ರ ಕೈಯಲ್ಲಿದೆ ಸಾಹೇಬ್ರೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಸಮಸ್ತ 7 ಕೋಟಿ ಜನರ ಆರೋಗ್ಯ ಸೇವೆ, ನಮ್ಮ ಕರ್ನಾಟಕವನ್ನು ಎತ್ತಿ ಹಿಡಿಯುವಂಥ ದೇಶದಲ್ಲಿ ಮಾದರಿ ರಾಜ್ಯವನ್ನು ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ನೀವು ನಮಗೆ ಬೆಂಬಲ ನೀಡಿ ಸರ್. ನಮಗೆ ಬೇಸಿಕ್ ಫೆಸಿಲಿಟೀಸ್ ಕೊಟ್ಟರೆ ನಾವು ಯಾವ ನಮ್ಮ ಸರ್ವಿಸಸ್ ಇದ್ದಾವೆ ಫ್ಲೆಕ್ಸಿಬಲ್ ಆಗಿ ನಾವು ಕೊಡಲಿಕ್ಕೆ ರೆಡಿ ಇದ್ದೀವಿ. ನಮ್ಮ ಬೇಡಿಕೆ ಇದೆ.
ಸರ್, ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯಾಧಿಕಾರಿಗಳ ಸಂಘ ಬೆಂಗಳೂರು. ನಾವು ವಸಂತ್ ಕುಮಾರ್ ಅಂತೇಳಿ, ಜಿಲ್ಲಾ ಸಮುದಾಯ ಆರೋಗ್ಯಾಧಿಕಾರಿಗಳ ಸಂಘ ಅಧ್ಯಕ್ಷರು, ದಾವಣಗೆರೆ. ಏನು ನಮ್ಮ ನ್ಯಾಯಯುತವಾದ ಬೇಡಿಕೆಗಳೇನಿದ್ದಾವೆ ಸರ್, ನಾವು ಟೋಟಲ್ ಆಗಿ 11 ಅಂಶಗಳನ್ನ ಇಟ್ಕೊಂಡು ಈ ನಾವು ಪ್ರತಿಭಟನೆಯನ್ನು ನಡೆಸ್ತಿದ್ದೀವಿ. ಈ ನಮ್ಮ ಮುಷ್ಕರ ಮಾಡೋದು ನಮ್ಮದು ಯಾವುದೂ ಕೂಡ ನಮ್ಮ ಮನಸ್ಸಲ್ಲಿ ಇಲ್ಲ ಸರ್. ಸರ್ಕಾರದ ಜೊತೆಗೆ ಕೆಲವೊಂದು ಸಂಧಾನ ಸಭೆಗಳು ಕೂಡ ಆಗಿತ್ತು. ಆ ಸಂಧಾನ ಸಭೆಯಲ್ಲಿ ಹಲವಾರು ಬೇಡಿಕೆಗಳ ಬಗ್ಗೆ ನಾವು ಚರ್ಚೆಗಳನ್ನು ಮಾಡಿದ್ವಿ. ಮೊದಲನೇದಾಗಿ 6 ವರ್ಷ ಪೂರೈಸ್ತಿರೋ ನಮ್ಮ ಸಮುದಾಯ ಆರೋಗ್ಯಾಧಿಕಾರಿಗಳನ್ನು ಎಲ್ಲರನ್ನೂ ಕೂಡ ಖಾಯಂ ಮಾಡಬೇಕು. ಎರಡನೇ ಅಂಶ ಬಂದುಬಿಟ್ಟು ಏನು, ನಮಗೆ ಮೊದಲಿಂದನೂ ಕೂಡ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಕರ್ತವ್ಯ ನಿರ್ವಹಿಸ್ತಿರೋ ಸಮುದಾಯ ಆರೋಗ್ಯ ಅಧಿಕಾರಿಗಳು ಮೊದಲಿಂದನೂ ಕೂಡ ವರ್ಷಕ್ಕೆ 5% ನಮಗೆ ಇಂಕ್ರಿಮೆಂಟನ್ನು ಕೊಡ್ತಿದ್ರು. 3 ವರ್ಷ ಆದವರಿಗೆ 3 ವರ್ಷಕ್ಕೆ ಒಂದ್ಸಲ 10% ಲಾಯಲ್ಟಿ ಬೋನಸ್ ಅಂತ ಕೊಡ್ತಿದ್ರು. ಈಗ 2 ವರ್ಷದಿಂದ ಅದನ್ನು ಸ್ಥಗಿತ ಮಾಡಿದ್ದಾರೆ. 2021-22, 22-23 ಅದು ಸ್ಥಗಿತ ಮಾಡ ಕಾರಣ ಯಾರೂ ಕೂಡ ಹೇಳಿಲ್ಲ. ಇಲ್ಲಿ ನಮಗೆ ದ್ವಂದ್ವ ಆಗಿರೋದಷ್ಟೇ. ಮೊದಲಿಂದನೂ ನಮ್ಮ ಕಾರ್ಯಕ್ರಮಗಳು ಶುರುವಾದಂಗಿಂದ ಕೊಡ್ತಾ ಬಂದರು. ಸಡನ್ನಾಗಿ ಇದನ್ನು ನಿಲ್ಸೋಕ್ಕೆ ಏನು ಕಾರಣ ಅಂತೇಳಿ ಇದುವರೆಗೂ ಕೂಡ ನಮಗೆ ಯಾರೂ ಕೂಡ ಹೇಳಿಲ್ಲ. ಯಾಕಂದರೆ ನಮ್ಮ ಸಂಘಕ್ಕೆ ಲಿಖಿತವಾಗಿ ಯಾವುದೇ ಒಂದು ಆದೇಶ ಕೂಡ ಕೊಟ್ಟಿಲ್ಲ. ನಿಮಗೆ ಈ ಕಾರಣದಿಂದ ನಾವು ಕಟ್ ಮಾಡ್ತೀವಿ, ಕಾರಣ ನಂಬರ್ 1, ಕಾರಣ ನಂಬರ್ 2, ಕಾರಣ ನಂಬರ್ 3 ಆ ರೀತಿ ಏನು ಹೇಳಿಲ್ಲ. ಸೊ ಹಾಗಾಗಿಬಿಟ್ಟು ನಾವು ಸರ್ಕಾರಕ್ಕೆ ಕೇಳ್ಕೊಳ್ಳೋದಿಷ್ಟೇ ಹಾಗೂ ಅಧಿಕಾರಿಗಳಿಗೂ ಕೇಳ್ಕೊಳ್ಳೋದಿಷ್ಟೇ, ಏನು ನಮ್ಮ ನ್ಯಾಯಯುತವಾದ 5% ಇಂಕ್ರಿಮೆಂಟ್ ಆಗಿರ್ಬೋದು, 10% ಲಾಯಲ್ಟಿ ಬೋನಸ್ ಆಗಿರ್ಬೋದು, ಮತ್ತು ಕೆಲವು ನಮ್ಮ ಸಮುದಾಯ ಆರೋಗ್ಯಾಧಿಕಾರಿಗಳು ಈ ರೀತಿ ಸಮಸ್ಯೆಗಳಾದಾಗ ನಮ್ಮ ಸಮುದಾಯ ಆರೋಗ್ಯಾಧಿಕಾರಿಗಳು ಪ್ರಶ್ನೆ ಮಾಡೋದು ಸಹಜ, ಸಂಘಟನೆಯ ಪ್ರಮುಖರು ಪ್ರಶ್ನೆ ಮಾಡೋದು ಸಹಜ. ಈ ರೀತಿ ಪ್ರಶ್ನೆ ಮಾಡೋರನ್ನೇ ಅವರು ಕೆಲಸದಿಂದ ವಜಾ ಮಾಡಿರೋದು ಕಾರಣ ಇಲ್ಲದೇ ವಜಾ ಮಾಡದಿರೋದು ಕಾರಣ ಕೇಳಿದರೆ ಯಾವುದೋ ಒಂದು ಬೇಜವಾಬ್ದಾರದ ಉತ್ತರ ಬರ್ತಿರೋದು, ಇದು ಕೂಡ ನಮಗೆ ನೋವಾಗಿದೆ. ನಮ್ಮ ಸಹೋದ್ಯೋಗಿಗಳನ್ನು ಕೆಲಸದಿಂದ ತೆಗೆದಿದ್ದಾರೆ, ಅಂಥವ್ರನ್ನೂ ಕೂಡ ಕೆಲಸಕ್ಕೆ ತಗೋಬೇಕು. ಮತ್ತು ಕೇಂದ್ರ ಮಾರ್ಗಸೂಚಿ ಅನ್ವಯ ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಿಗೆ ಅಗತ್ಯ ಇರುವಂಥ ಎಲ್ಲ ನಮ್ಮ ಬೇಸಿಕ್ ಮೆಡಿಸನ್ಸ್ ಆಗಿರ್ಬೋದು, ಡಯಾಗ್ನೋಸ್ಟಿಕ್ ಕಿಟ್ಸ್ಗಳಾಗಿರ್ಬೋದು, ಎಲ್ಲವೂ ಕೂಡ ಕೊಡಬೇಕು. ಮತ್ತು ಬೇಸಿಕ್ ಫೆಸಿಲಿಟೀಸ್ ಕೊಡಬೇಕು. ಮತ್ತು ನಮ್ಮ ಪ್ರೋತ್ಸಾಹಧನ 8,000 ಕೊಡ್ತಾರೆ ಸರ್. ಇತರ ರಾಜ್ಯಗಳೆಲ್ಲ ನಮ್ಮ ರಾಜ್ಯದಲ್ಲೇ ರೀಸೆಂಟಾಗಿ ಮತ್ತೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಅಂತೇಳಿ ಬೇರೆ ಕ್ಯಾಡರ್ ಇದು ಮಾಡ್ಕೊಂಡು ನಮ್ಮ ಕ್ಯಾಡರ್ ಅವರಿಗೆ ಅಲ್ಲಿ 25,000 ವೇತನ, 15,000 ಅವರಿಗೆ ಪ್ರೋತ್ಸಾಹಧನ ಕೊಡ್ತಿದ್ದಾರೆ. One cadre one salary, then why they are doing this impairment? That's our question. So ನಮ್ಮದು ಈ ಎಲ್ಲ ನ್ಯಾಯಯುತವಾದ ಬೇಡಿಕೆಗಳನ್ನು ನಮ್ಮ ಘನವೆತ್ತ ರಾಜ್ಯ ಸರ್ಕಾರ, ನಮ್ಮ ಮಾನ್ಯ ಆರೋಗ್ಯ ಸಚಿವರು ಹಾಗೂ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನಮ್ಮ ಈ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಮಗೆ ಇಲ್ಲಿಂದ ಕಳಿಸ್ಬೇಕು, ಜನರಿಗೆ ಉತ್ತಮವಾದ ಸೇವೆ ಮಾಡೋಕ್ಕೆ ನಮಗೆ ಅನುವು ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಕಳಕಳಿಯಾದ ಪ್ರಾರ್ಥನೆ ಸರ್.
ನಾವು ದಾವಣಗೆರೆ ಜಿಲ್ಲೆಯಿಂದ ಬಂದಿರೋದು, ಸಮುದಾಯ ಆರೋಗ್ಯ ಅಧಿಕಾರಿ. ನಮ್ಮ ಮುಖ್ಯ ಉದ್ದೇಶ 6 ವರ್ಷ ಕಂಪ್ಲೀಟ್ ಆದವರಿಗೆ ಪರ್ಮನೆಂಟ್ ಮಾಡಲೇಬೇಕು. ಈಗ ನಾವು ಕೆಲಸಕ್ಕೆ ರೆಡಿಯಾಗಿ ಹೋಗ್ತೀವಿ, ದಿನ ಬೆಳಗಾದರೆ ಕೆಲಸಕ್ಕೆ ಹೋಗ್ತೀವಿ. ಆವಾಗ ನಮಗೆ ಜಾಬ್ ಸೆಕ್ಯೂರಿಟಿ ಇಲ್ಲ, ಮನಸ್ಸಲ್ಲಿ ನಮಗೆ ಕೊರಗಿರುತ್ತೆ, ಮುಂದೆ ಏನಾಗ್ತಾಯಿದೆ ಏನಾಗ್ತಾ ಇದೆ, ನಾವು ಇದು ಡ್ಯೂಟಿ ಮಾಡಬೇಕಾ ಬೇಡ ಅನ್ನೋದು. ಅಲ್ಲಿ ಒಳ್ಳೆ ಉತ್ತಮ ಸರ್ವಿಸ್ ಕೊಡೋಕ್ಕಾಗಲ್ಲ. ನಾವು ಹೋದಾಗ ನಮಗೆ ಸೆಕ್ಯೂರಿಟಿ ಇಲ್ಲ ಅಂದಾಗ ನಮಗೆ ನಮ್ಮ ಮನಸ್ಸಿನಲ್ಲಿ ಏನಿರುತ್ತೆ, ಮುಂದೆ ಏನಾಗುತ್ತೋ ನಾಳೆ ಏನಾಗುತ್ತೋ ಅನ್ನೋ ಭರವಸೆನೂ ಇಲ್ಲ. ಯಾರೂ ನಮಗೆ ಭರವಸೆನೇ ಕೊಡ್ತಾ ಇಲ್ಲ. ಪರ್ಚೇಸ್ ಮಾಡೋಕ್ಕೆ ಏನೇ ಕೊಂಡ್ಕೊಳಕ್ಕೆ ಹೋದರೂ ಅದು ಆಗಲ್ಲ. ನಮ್ಮ ಸ್ಯಾಲ್ರಿಲಿ 22,000 30,000 ಅಂತಾರೆ ಸರ್, ಅದರಲ್ಲಿ 30,000 ನಮಗೆ ಸಿಗ್ತಾ ಇಲ್ಲ. ಪ್ರೋತ್ಸಾಹ ಧನ 8,000 ಅಂತಿದ್ದಾರೆ, ಕಂಪ್ಲೀಟ್ 8,000 ನಮಗೆ ಸಿಗ್ತಾ ಇಲ್ಲ. ಅಲ್ಲಿ 5,000 4,000 ಅರ್ಧಕ್ಕರ್ಧ ಕಟ್ಟಾಗ್ತಿದೆ ನಮಗಿದೆಲ್ಲ.
ಏನು ಕಾರಣ ಕಟ್ಟಾಗೋದು?
ಅದಕ್ಕೆ 100% ವರ್ಕ್ ಇಲ್ಲ ಅಂತಾರೆ. ನಾವು ಆನ್ಲೈನ್ ಎಂಟ್ರಿ ಮಾಡಿರ್ತೀವಿ, ಅವತ್ತು ಆ ಜಿಲ್ಲೆಯಲ್ಲಿ 100% ವರ್ಕ್ ಆಗಿರುತ್ತೆ, ಆನ್ಲೈನ್ ಎಂಟ್ರಿ ಆಗಿರುತ್ತೆ, ಮತ್ತೆ ಹಾಗೆ ಅಂತಾರೆ, ಅದು 100% ಆಗಿಲ್ಲ, ಇದು 100. ಅದಕ್ಕೆ ಯಾವುದೇ ಒಂದು ರೀಸನ್ ಬಿಡುಗಡೆ ಮಾಡಬೇಕು. ಪ್ರತಿದಿನ ನಾವು ಹೋಗಿದ ತಕ್ಷಣ ನಮ್ಮ ಕೆಲಸ ನಮಗೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ನಮ್ಮ ಸ್ಥಳದಲ್ಲಿ ನಾವು ದಾವಣಗೆರೆ ಹೊನ್ನಾಳಿ ತಾಲೂಕಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ಫುಲ್ಲು ಕಾಡು ಪ್ರದೇಶ ಸರ್, ನಡ್ಕೊಂಡು ಹೋಗ್ಬೇಕು, ಒಂದು ಬೈಕ್ ಸಿಗಲ್ಲ, ಒಂದು ಆಟೋ ಸಿಗಲ್ಲ. ನಮ್ಮಿಂದ 200 ರೂಪಾಯಿ ದುಡ್ಡು ಖರ್ಚು ಮಾಡಿ ನಾವು ಆ ಕಾಡು ಪ್ರದೇಶಕ್ಕೆ ಹೋಗಿ ಅಲ್ಲಿ ಅವಳಿ ಜವಳಿ ಮಕ್ಕಳು ಡೆಲಿವರಿ ಆಗಿದ್ದಾರೆ, ನಾವು ಕೇರ್ ಮಾಡಬೇಕು. ಯಾವುದ್ರಲ್ಲಿ ಹೋಗ್ಬೇಕು ಸರ್? ನಾವು ನಮ್ಮ ದುಡ್ಡು ನಮ್ಮ ಕೈಯಿಂದ ಖರ್ಚು ಮಾಡ್ತಾ ಇದ್ವಿ, ನಮಗೆ ಅದಕ್ಕೆ ನ್ಯಾಯಯುತ ಬೇಡಿಕೆ 11 ಇದರಲ್ಲಿ ಕೊಡಲೇಬೇಕು ಮನವ.